ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ಮಕರ ರಾಶಿಯವರ ವರ್ಷ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತಾರನೇ ಇಸವಿಯ ಮಕರ ರಾಶಿಯವರ ಪಾಲಿಗೆ ವಿಮೋಚನೆಯ ವರ್ಷ. ನಿಮ್ಮ ಕಷ್ಟದ ದಿನಗಳಿಗೆ ಫುಲ್ ಸ್ಟಾಪ್ ಇಟ್ಟು ರಾಜಯೋಗದ ಬಾಗಿಲು ತೆರೆಯುವ ವರ್ಷವಿದು. ಶನಿ ಮಹಾತ್ಮನು ತಾನು ಕೊಟ್ಟ ಕಷ್ಟಕ್ಕೆ ಪ್ರತಿಯಾಗಿ ಈ ವರ್ಷ ನಿಮಗೆ ಬಡ್ಡಿ ಸಮೇತ ಅಧಿಕಾರ, ಅಂತಸ್ತು ಮತ್ತು ಹಣವನ್ನು ಹಿಂದಿರುಗಿಸಲಿದ್ದಾನೆ. ಆದರೆ ಒಂದು ಎಚ್ಚರಿಕೆ, ಯಶಸ್ಸಿನ ಮನೆಯಲ್ಲಿ ನೀವು ಮಾಡುವ ಈ ಒಂದು ಸಣ್ಣ ತಪ್ಪು ನಿಮ್ಮನ್ನು ಮತ್ತೆ ಶೂನ್ಯಕ್ಕೆ ತಳ್ಳಬಹುದು. ಅದು ಯಾವ ತಪ್ಪು, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಎದುರಾಗುವ ಸವಾಲು ಏನು ಎಂಬುದನ್ನು ತಿಳ್ಕೊಳ್ಳೋದಕ್ಕೂ ಮುಂಚೆ ನಮ್ಮ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಜ್ಯೋತಿರ್ಭವಿಷ್ಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶನೇಶ್ವರಾಯ ನಮಃ ಎಂದು ಕಮೆಂಟ್ ಮಾಡಿ. ನಿಮ್ಮ ಹೋರಾಟದ ಬದುಕಿನ ಗೆಲುವಿನ ಅಧ್ಯಾಯವನ್ನು ನೋಡೋಣ. ಆತ್ಮೀಯ ಮಕರ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರರ ಗ್ರಹಗತಿಗಳನ್ನು ನೋಡುವ ಮುನ್ನ ಮಕರ ರಾಶಿಯವರಾದ ನಿಮ್ಮ ಮೂಲಭೂತ ಸ್ವಭಾವಗಳನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ನೀವು ಶನಿ ಮಹಾತ್ಮನ ಆಳ್ವಿಕೆಗೆ ಒಳಪಡುವುದು ನಿಮ್ಮ ಸಹಜ ಗುಣ. ಅಚಲವಾದ ತಾಳ್ಮೆ ಮತ್ತು ಕಠಿಣ ಪರಿಶ್ರಮ, ಬೆಟ್ಟದ ತುದಿಯನ್ನು ಏರುವ ಛಲ ನಿಮ್ಮ ರಕ್ತದಲ್ಲೇ ಇದೆ. ನೀವು ಸುಲಭವಾಗಿ ಯಾರನ್ನು ನಂಬೋದೇ ಇಲ್ಲ. ಆದರೆ ಒಮ್ಮೆ ನೀವು ನಂಬಿದರೆ ಪ್ರಾಣವನ್ನು ಕೊಡುವಷ್ಟು ಪ್ರೀತಿಸುತ್ತೀರಿ. ಎಂತಹ ಕಷ್ಟ ಬಂದರೂ ಸಹ ಹೊರಗಡೆ ನಗುತ್ತಲೇ ಇರುತ್ತೀರಿ. ಮಕರ ರಾಶಿಯ ಜೀವನದಲ್ಲಿ ಧರ್ಮ ಯೋಗದಂತಹ ಫಲಿತಾಂಶಗಳನ್ನು ನೀಡಲಿದೆ. ಅಂದರೆ ನೀವು ಮಾಡಿದ ಕೆಲಸಕ್ಕೆ ತಕ್ಕ ಪ್ರತಿಫಲ ಮತ್ತು ಅನಿರೀಕ್ಷಿತ ಅದೃಷ್ಟ ಎರಡು ಕೈಜೋಡಿಸಲಿವೆ. ಬನ್ನಿ, ನಿಮ್ಮ ಜೀವನದ ಪ್ರತಿಯೊಂದು ವಿಭಾಗವನ್ನು ಏನೇನು ಬದಲಾವಣೆಗಳಾಗಿದೆ ಎಂಬುದರ ಬಗ್ಗೆ ವಿವರವಾಗಿ ಮುಂದೆ ನೋಡೋಣ. ಮೊದಲನೆಯದಾಗಿ ವೃತ್ತಿ ಜೀವನದಲ್ಲಿ ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಕರ್ಮವೇ ಕೈಲಾಸ ಎಂಬ ಮಾತನ್ನು ಸಾಬೀತು ಮಾಡುವ ವರ್ಷ. ಒತ್ತಡ, ಅವಮಾನ ಅಥವಾ ಪ್ರಮೋಷನ್ ಸಿಗದೆ ಒದ್ದಾಡುತ್ತಿದ್ದರೆ ಅವರಿಗೆ ಈ ವರ್ಷ ಒಂದು ದೊಡ್ಡ ಸುದ್ದಿ. ನೀವು ಯಾವುದೇ ಕ್ಷೇತ್ರದಲ್ಲಿರಲಿ, ನಿಮ್ಮ ಅನುಭವಕ್ಕೆ ಈ ವರ್ಷ ಬೆಲೆ ಸಿಗುತ್ತದೆ. ಶನಿ ಮಹಾತ್ಮನು ಕೆಲಸದಲ್ಲಿ ಶ್ರದ್ಧೆ ಇರುವವರನ್ನು ಕೈಬಿಡೋದೇ ಇಲ್ಲ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಅಧಿಕಾರ ಪ್ರಾಪ್ತಿಯಾಗುವ ಯೋಗವಿದೆ. ಅಂದರೆ ಟೀಮ್ ಲೀಡರ್, ಮ್ಯಾನೇಜರ್ ಅಥವಾ ಉನ್ನತ ಹುದ್ದೆಗೆ ಬಡ್ತಿ ಸಿಗಲಿದೆ. ರಾಜಕೀಯದಲ್ಲಿರುವವರಿಗೆ, ಸಮಾಜ ಸೇವಕರಿಗೆ ಮತ್ತು ಸರ್ಕಾರಿ ಅಧಿಕಾರಿಗಳಿಗೆ ಇದು ಅಧಿಕಾರದ ಯೋಗ. ನಿಮ್ಮ ವಿರೋಧಿಗಳು ಎಷ್ಟೇ ಸಂಚು ಮಾಡಿದರೂ ಕೂಡ ನಿಮ್ಮ ಶಿಸ್ತು ಮತ್ತು ನ್ಯಾಯ ನಿಷ್ಠೆಯು ನಿಮ್ಮ ಮುಂದೆ ತಲೆಬಾಗುತ್ತೆ. ಆದರೆ ಒಂದು ಎಚ್ಚರಿಕೆ, ಅಧಿಕಾರ ಸಿಕ್ಕ ತಕ್ಷಣ ನಿಮ್ಮ ಕೆಳಗಿನ ನೌಕರರ ಜೊತೆ ದರ್ಪದಿಂದ ವರ್ತಿಸಬೇಡಿ. ನಿಮ್ಮ ಅಸಹಜ ಗುಣವಾದ ಅಹಂಕಾರ ಶನಿದೇವರಿಗೆ ಇಷ್ಟವಾಗುವುದಿಲ್ಲ. ಸಹೋದ್ಯೋಗಿಗಳನ್ನು ಗೌರವಿಸಿ. ಶನಿಯು ದ್ವಿತೀಯ ಮತ್ತು ತೃತೀಯ ಭಾಗದ ಕಡೆಗೆ ಗಮನ ಹರಿಸುವುದರಿಂದ ನಿಮ್ಮ ಮಾತಿನ ಚಾತುರ್ಯತೆಯಿಂದ ನೀವು ಕೆಲಸವನ್ನು ಗೆಲ್ಲುತ್ತೀರಿ.
I T B T, mechanical ಅಥವಾ ಟೆಕ್ನಿಕಲ್ ಕ್ಷೇತ್ರದಲ್ಲಿ ಇರುವವರಿಗೆ ವರ್ಷದ ಮಧ್ಯಭಾಗದಲ್ಲಿ ಅಂದರೆ ಮೇ ತಿಂಗಳ ನಂತರ ವಿದೇಶಕ್ಕೆ ಹೋಗುವ ಅವಕಾಶಗಳು ಅತಿಯಾಗಿ ಬರಲಿದೆ. ಕಂಪನಿಯಲ್ಲಿ ದೊಡ್ಡ ಹುದ್ದೆಗೆ ಯೋಗವಿದೆ. ಇನ್ನು ನಿರುದ್ಯೋಗಿಗಳ ವಿಚಾರಕ್ಕೆ ಬರೋದಾದರೆ ಎಷ್ಟೋ ಇಂಟರ್ವ್ಯೂಗಳನ್ನು ಅಟೆಂಡ್ ಮಾಡಿ ಸೋತು ಹೋಗಿದ್ದೀರಾ. ಆದರೆ ಭಯಬೇಡ, ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಕೊನೆಯ ವಾರದ ನಂತರ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯಲಿದೆ. ಅದರಲ್ಲಿ ಶಿಕ್ಷಣ ಸಂಸ್ಥೆ ಮತ್ತು ಬ್ಯಾಂಕ್ ಕೆಲಸದಲ್ಲಿ ಹುಡುಕಾಟವನ್ನು ನಡೆಸುತ್ತಿದ್ದವರಿಗೆ ಸರ್ಕಾರಿ ಅಥವಾ ಸ್ವೋದ್ಯಮ ಸಂಸ್ಥೆಗಳಲ್ಲಿ ಉದ್ಯೋಗ ಸಿಗುವ ಬದಲಾದ ಯೋಗವಿದೆ. ಆದರೆ ನೆನಪಿಡಿ, ನಿಮ್ಮ ಸೋಮಾರಿತನ ಎಂಬ ಅಸಹಜ ಗುಣವನ್ನು ನೀವು ಬಿಡಬೇಕು. ಒಳ್ಳೆಯ ರೀತಿಯ ಶ್ರಮ ಕೂಡ ತುಂಬ ಮುಖ್ಯವಾಗುತ್ತೆ. ನೀವು ಎಷ್ಟು ಎಫರ್ಟ್ ಹಾಕ್ತೀರೋ ಅಷ್ಟು ಕೂಡ ನೀವು ಸಕ್ಸಸ್ಸನ್ನು ಕಾಣಬಹುದು. ಇದಕ್ಕೆ ನಿಮ್ಮ ಪ್ರಯತ್ನ ತುಂಬಾ ಅತಿ ಮುಖ್ಯವಾಗಿರುತ್ತೆ. ಮಕರ ರಾಶಿಯವರಿಗೆ ವಿಶೇಷ ಸೂಚನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತಾರರ ವೃತ್ತಿ ಬದುಕಿನಲ್ಲಿ ದೊಡ್ಡ ಸವಾಲ ಸವಾಲುಗಳು ಎದುರಾಗುತ್ತವೆ. ಕೆಲಸದ ಯಶಸ್ಸು ಸಿಗುತ್ತೆ ಎಂದು ನೀವು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಕೆಲಸದಲ್ಲೇ ಮುಳುಗ್ತೀರಿ. ಊಟ ನಿದ್ದೆ ಬಿಟ್ಟು ದುಡಿತೀರಾ. ಇದರಿಂದ ನಿಮ್ಮ ಆರೋಗ್ಯ ಕೆಡಬಹುದು ಮತ್ತು ಕುಟುಂಬದವರಿಗೆ ನಿಮ್ಮಿಂದ ದೂರವಾಗಬಹುದು. ಅವರಿಗೆ ಸ್ವಲ್ಪ ಟೈಮ್ ಕೊಡಿ. ಕೆಲಸ ಮತ್ತು ಜೀವನದ ಸಮತೋಲನ ಕಾಪಾಡಿಕೊಳ್ಳುವುದು ಈ ವರ್ಷದ ಅನಿವಾರ್ಯತೆ. ಹಣಕಾಸಿನ ವಿಚಾರದಲ್ಲಿ ಎರಡು ಸಾವಿರದ ಇಪ್ಪತ್ತ ಆರರಂದು ಮಕರ ರಾಶಿಯವರಿಗೆ ಗ್ರಹಗಳು ಮಿಶ್ರ ಫಲ ನೀಡಿದರೂ ಲಾಭದ ತಕ್ಕಡಿ ಹೆಚ್ಚಿರಲಿದೆ. ವರ್ಷದ ಆರಂಭದಲ್ಲಿ ಸ್ವಲ್ಪ ಖರ್ಚು ವೆಚ್ಚಗಳು ಇರಬಹುದು. ಆದರೆ ಏಪ್ರಿಲ್ ನಂತರ ಧನಲಾಭದ ಮಾರ್ಗಗಳು ಒಂದಕ್ಕಿಂತ ಒಂದು ಹೆಚ್ಚು ಕಡೆಗಳಿಂದ ತೆರೆದುಕೊಳ್ಳಬಹುದು. ನೀವು ಯಾರಿಗೋ ಕೊಟ್ಟದ್ದನ್ನು ಮರಳಿ ಪಡೆಯಬಹುದು. ಸಾಲದ ಹಣ ಅಥವಾ ಹಳೆಯ ಆಸ್ತಿ ವಿಚಾರದಿಂದ ಬರಬೇಕಾಗಿದ್ದ ಹಣ ಈ ವರ್ಷ ನಿಮ್ಮ ಕೈಗೆ ಸೇರುವ ಸಾಧ್ಯತೆ ಅತಿ ಹೆಚ್ಚಾಗಿ ಇದೆ. ಸಾಲದ ಬಾಧೆ ಎಂಬ ಭೂತ ನಿಮ್ಮನ್ನು ಕಾಡುತ್ತಿದ್ದರೆ ಅದರಿಂದ ಕೂಡ ನಿಮಗೆ ಮುಕ್ತಿ ಸಿಗಲಿದೆ. ಆದರೆ ತುಂಬ ಜಾಗರೂಕತೆ ಮತ್ತು ಜಾಣ್ಮೆಯಿಂದ ಸವಾಲನ್ನು ಮರುಹೊಂದಾಣಿಕೆ ಮಾಡಿ ಅಥವಾ ಅನಿರೀಕ್ಷಿತ ಧನಲಾಭದಿಂದ ದೊಡ್ಡ ಮೊತ್ತದ ಸಾಲವನ್ನು ತೀರಿಸಿ. ಭೂಮಿ ವಿಚಾರದಲ್ಲಿ ನೀವು ಹೂಡಿಕೆ ಮಾಡುವುದು ಅಥವಾ ಕೃಷಿ ಸಂಬಂಧಿತ ಉತ್ಪನ್ನಗಳನ್ನು ವ್ಯಾಪಾರ ಮಾಡುವುದು ಈ ವರ್ಷ ನಿಮಗೆ ಅತಿ ಲಾಭದಾಯಕ ವರ್ಷ. ಹಾಗೆ ಅತಿ ಹೆಚ್ಚು ನಂಬಿ ಮೋಸ ಹೋಗುವ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಎಚ್ಚರಿಕೆಯಲ್ಲಿ ನೀವು ಇರಬೇಕು. ಈ ವರ್ಷದ ಕೊನೆಯಲ್ಲಿ ಸ್ಥಿರ ಆಸ್ತಿಯಿಂದ ಆದಾಯ ಬರುವ ಯೋಗವಿದೆ. ಅಂದರೆ ಬಾಡಿಗೆ ಅಥವಾ ಲೀಸ್ ಮೂಲಕ ಹಣ ಕೈ ಸೇರಲಿದೆ. ಹಾಗೆ ಟ್ರೆಂಡಿಂಗ್ಸ್ನಲ್ಲೂ ಕೂಡ ಹಣದ ಕ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಅಧಿಕವಾಗಿ ಹೆಚ್ಚಾಗಿದೆ. ಆಸ್ತಿಯನ್ನು ಮಾರಿ ಹೊಸ ಆಸ್ತಿ ಮಾಡುವ ಯೋಗವಿದೆ. ಗೃಹಿಣಿಯರಿಗೆ ಈ ವರ್ಷ ಕೈಯಲ್ಲಿ ಹಣ ಓಡಾಡಲಿದೆ. ಸಣ್ಣ ಪ್ರಮಾಣದ ಗೃಹ ಕೈಗಾರಿಕೆ ಅಥವಾ ಹೈನುಗಾರಿಕೆ ಮಾಡುವ ಮಹಿಳೆಯರಿಗೆ ವಿಶೇಷ ಲಾಭ.
ಚಿನ್ನದ ಮೇಲೆ ಹೂಡಿಕೆ ಮಾಡುವುದು ಸುರಕ್ಷಿತ. ಮಕರ ರಾಶಿಯವರು ಕುಟುಂಬಕ್ಕೆ ಪ್ರಾಣವನ್ನು ಕೊಡುವಂತಹ ಮನಸ್ಥಿತಿ ಉಳ್ಳವರು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಕುಟುಂಬ ಜೀವನದಲ್ಲಿ ಶಾಂತಿ ನೆಲೆಸಲಿದೆ. ಮನೆಯಲ್ಲಿ ಕಿರಿಕಿರಿ ಅಥವಾ ಸಹೋದರ ವಿವಾಹದಿಂದ ಶುಭ ಕಾರ್ಯಗಳು ನಡೆಯುವ ಯೋಗವಿದೆ. ಇದರಿಂದ ಮನೆಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗುತ್ತೆ. ಸತಿಪತಿಯರ ಸಂಬಂಧದ ಬಗ್ಗೆ ಹೇಳುವುದಾದರೆ, ಈ ವರ್ಷದ ಆರಂಭದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ಅಹಂಕಾರದ ಘರ್ಷಣೆಗಳು ಬರಬಹುದು. ನಿಮ್ಮ ಕೋಪ ಮತ್ತು ಒರಟು ಮಾತುಗಳನ್ನು ಸಂಬಂಧವನ್ನು ಹಾಳು ಮಾಡುವಷ್ಟು ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಡಿ. ಗುರುಬಲ ಬರುವುದರಿಂದ ತಾಳ್ಮೆಯಿಂದ ವರ್ತಿಸಿ. ದಾಂಪತ್ಯ ಜೀವನದಲ್ಲಿ ಸುಖಕರವಾಗಿ ಇರಬಹುದು. ಡಿವೋರ್ಸ್ ಅಥವಾ ವಿಚ್ಛೇದ ವಿಚ್ಛೇದನದ ಅಂಚಿನಲ್ಲಿದ್ದರೆ ಅಂಥವರಿಗೆ ರಾಜಿ ಸಂಧಾನದ ಮೂಲಕ ಮತ್ತೆ ಒಂದಾಗುವ ಅವಕಾಶಗಳು ಅತಿ ಹೆಚ್ಚಾಗಿ ಬರಲಿದೆ. ಪ್ರೇಮದ ವಿಚಾರದಲ್ಲಿ ಯುವಕ ಯುವತಿಯರಿಗೆ ನಿರ್ಣಾಯಕ ವರ್ಷ. ನಿಮ್ಮ ಪ್ರೀತಿಗೆ ಮನೆಯವರ ಒಪ್ಪಿಗೆ ಸಿಗುವ ಕಾಲ ಕೂಡ ಹತ್ತಿರವಾಗಿ ಕಂಡು ಬರ್ತಾ ಇದೆ. ಆದರೆ ಮೇ ಮತ್ತು ಜೂನ್ ತಿಂಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಇರಲಿ. ಮೂರನೇ ವ್ಯಕ್ತಿಯ ಪ್ರವೇಶದಿಂದ ನಿಮ್ಮ ಸಂಬಂಧದ ಮಧ್ಯೆ ಬಿರುಕು ಮೂಡುವ ಸಾಧ್ಯತೆ ಹೆಚ್ಚಾಗಿ ಇದೆ. ನಂಬಿಕೆ ಬಹಳ ಮುಖ್ಯ. ಮಕ್ಕಳು ನಿಮ್ಮ ಶಿಸ್ತಿಗೆ ಹೆದರಿ ಸುಳ್ಳು ಹೇಳುವ ಸಾಧ್ಯತೆಗಳು ಕೂಡ ಇದೆ. ಅವರ ಜೊತೆ ಸ್ನೇಹಿತರಂತೆ ವರ್ತಿಸಿ. ಹಾಗೆ ವಯೋವೃದ್ಧರ ಆರೋಗ್ಯದಲ್ಲಿ ಸಮಸ್ಯೆಗಳು ಬರಲಿದೆ. ಕೀಲು ನೋವು, ಕಣ್ಣಿನ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿ ಒಳ್ಳೆ ಚಿಕಿತ್ಸೆಯನ್ನು ನೀಡಿ. ವಿದ್ಯಾರ್ಥಿ ಮಿತ್ರರೇ, ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತುಂಬ ಒಳ್ಳೆಯ ಅವಕಾಶಗಳು ಬರಲಿದೆ. ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವವರಿಗೆ ಸುವರ್ಣಾವಕಾಶ. ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿಯಾಗಿದೆ. ಆದರೆ ನಿಮ್ಮ ಶ್ರಮವು ತುಂಬ ಮುಖ್ಯ. ಬೆಳಗಿನ ಜಾವದಲ್ಲಿ ನಿಮ್ಮ ಪ್ರಯತ್ನಗಳು ಸಫಲವಾಗುತ್ತವೆ. ಅತಿ ಹೆಚ್ಚು ಬೆಳಗಿನ ಸಮಯದಲ್ಲೇ ನಿಮ್ಮ ಓದು ಬರಹಗಳನ್ನು ಮುಂದುವರಿಸಿ. ಗ್ರಹಗಳ ಬೆಂಬಲವು ನಿಮ್ಮ ಕಡೆ ಉತ್ತಮವಾಗಿ ಬಂದಿದೆ. ಇದರಿಂದ ಅತಿಯಾದ ಯಶಸ್ಸನ್ನು ನೀವು ಬೇಗ ಕಾಣಬಹುದು. ಇನ್ನು ಅತಿಯಾದ ಶ್ರೀಮಂತಿಕೆಯ ಕನಸನ್ನು ಕಾಣಬೇಡಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಹಾಕುವ ಬಂಡವಾಳ ದೀರ್ಘಕಾಲದವರೆಗೆ ಲಾಭ ನೀಡುತ್ತದೆ. ಹಾರ್ಡ್ವೇರ್, ಸಾಫ್ಟ್ವೇರ್ ಗುತ್ತಿಗೆದಾರರು ಅಥವಾ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಇದು ಸುವರ್ಣಕಾಲ. ಲೇಬರ್ ಸಮಸ್ಯೆ ಕಾಣಬಹುದು. ಅವರಿಗೆ ಸರಿಯಾದ ಸಂಬಳವನ್ನು ಕೊಟ್ಟು ಖುಷಿಯಾಗಿಟ್ಟುಕೊಳ್ಳಿ. ವ್ಯಾಪಾರಸ್ಥರಿಗೆ ಒಳ್ಳೆಯ ಸಮಯ ಅಂತ ಕೂಡ ಹೇಳಬಹುದು. ಪಾಲುದಾರಿಕೆಯನ್ನು ತಂದುಕೊಡಲಿದೆ. ನೀವು ಪಾಲುದಾರಿಕೆಯಲ್ಲಿ ಬಿಸ್ನೆಸ್ ಮಾಡುತ್ತಿದ್ದರೆ ಪಾರದರ್ಶಕತೆ ಕಾಪಾಡಿಕೊಳ್ಳಿ. ಒಂದು ವೇಳೆ ನೀವು ಆಹಾರೋದ್ಯಮದಲ್ಲಿ ಇರುವ ಮಕರ ರಾಶಿಯವರಿಗೆ ಲಾಭದ ಪ್ರಮಾಣ ದುಪ್ಪಟ್ಟಾಗಲಿದೆ. ಹೊಸ ಬ್ರಾಂಚ್ ತೆರೆಯಲು ಕೂಡ ಅವಕಾಶಗಳು ಬರಲಿದೆ. ರೈತರಿಗೆ ಮತ್ತು ಕೃಷಿಕರಿಗೆ ಈ ವರ್ಷ ಮಿಶ್ರ ಫಲ. ಆದರೆ ವಾಣಿಜ್ಯ ಬೆಳೆಗಳನ್ನು ಬೆಳೆಯು ಬೆಳೆಯುವವರಿಗೆ ಉತ್ತಮ ಧಾರಣೆ ಸಿಗಲಿದೆ. ಜಮೀನು ತಂಟೆ ತಾಪತ್ರಯಗಳು ಇದ್ದರೆ ಅಥವಾ ಕೋರ್ಟ್ನಲ್ಲಿ ಸಿವಿಲ್ ಕೇಸ್ ನಡೆಯುತ್ತಿದ್ದರೆ ತೀರ್ಪು ನಿಮ್ಮ ಕಡೆ ಆಗುವ ಅವಕಾಶಗಳು ಅತಿ ಹೆಚ್ಚಾಗಿದೆ.
ಯಾವುದೆಲ್ಲ ಕೆಲಸಗಳನ್ನು ನೀವು ಅರ್ಧದಲ್ಲಿ ನಿಲ್ಲಿಸಿರ್ತೀರೋ ಅಂತಹ ಕೆಲಸಗಳನ್ನು ಈ ವರ್ಷ ಪೂರ್ತಿಯಾಗಿ ನೆರವೇರಿಸ್ತೀರಾ. ಇದು ಗ್ರಹಗಳು ನಿಮ್ಮ ಜೊತೆಗೆ ನಿಂತು ಸಾಬೀತನ್ನು ಕೊಡ್ತವೆ. ಹಾಗಿದ್ರೆ ನೀವು ಎದುರಿಸಬೇಕಾದ ಕಠಿಣ ಸವಾಲು ಯಾವುದಪ್ಪ ಅಂತ ಅಂದರೆ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಯವರು ಅಥವಾ ವಂಚನೆ ಮತ್ತು ಅಪವಾದವನ್ನು ಹೇರಬೇಕಾಗುತ್ತೆ. ವರ್ಷದ ಮಧ್ಯಭಾಗದಲ್ಲಿ ನೀವು ಅತಿಯಾದ ನಂಬಿಕೆ ನಿಮಗೆ ಮುಳುವಾಗುತ್ತೆ. ಇಲ್ಲದ ಆರೋಪವನ್ನು ಕೂಡ ಹೊರುವಂಥ ಸಾಧ್ಯತೆ ಅಧಿಕವಾಗಿದೆ. ನೀವು ಮಾಡದ ತಪ್ಪಿಗೆ ನೀವು ಉತ್ತರಿಸಬೇಕಾದ ಪರಿಸ್ಥಿತಿ ಬರಬಹುದು. ಇದು ನಿಮ್ಮ ಮನಸ್ಸಿಗೆ ಆಘಾತವನ್ನು ತರುತ್ತೆ. ನಿಮ್ಮ ರಹಸ್ಯಗಳನ್ನು ಯಾರೊಂದಿಗೂ ಕೂಡ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಇದಕ್ಕೇನು ಪರಿಹಾರ ಅಂತ ನೋಡೋದೇ ಆದರೆ, ಮೌನವೇ ಇದಕ್ಕೆ ಆಯುಧ ಅಂತ ಹೇಳ್ಬೋದು. ಯಾರ ಬಗ್ಗೆಯೂ ಜಾಸ್ತಿ ಅತಿ ಹೆಚ್ಚಾಗಿ ಗುಂಪುಗಟ್ಟಿ ಮಾತಾಡೋದಕ್ಕೆ ಹೋಗಬೇಡಿ. ಪ್ರತಿ ಮಂಗಳವಾರ ಮತ್ತು ಶನಿವಾರ ತಪ್ಪದೇ ಹನುಮಾನ್ ಚಾಲೀಸವನ್ನು ಪಠಿಸಿ ಅಥವಾ ದೇವಸ್ಥಾನದಲ್ಲಿ ಕುಳಿತು ಮಂತ್ರವನ್ನು ಕೇಳಿಸಿಕೊಳ್ಳಿ. ಶನಿವಾರದಂದು ನಿರ್ಗತಿಕರಿಗೆ ಅಥವಾ ಅಂಗವಿಕಲರಿಗೆ ಕಪ್ಪು ಬಟ್ಟೆ ಅಥವಾ ಎಳ್ಳೆಣ್ಣೆಯನ್ನು ದಾನವಾಗಿ ನೀಡಿ. ಹಾಗೆ ಯಾವುದೇ ಕಾರಣಕ್ಕೂ ಕೂಡ ಇನ್ನೊಬ್ಬರ ಜೊತೆ ಸುಳ್ಳನ್ನು ಹೇಳುವಂಥ ಸಾಧನೆಯನ್ನು ಯಾವುದೇ ಕಾರಣಕ್ಕೂ ನೀವು ಮಾಡುವ ಹಾಗಿಲ್ಲ. ಇದರಿಂದ ಅಧಿಕವಾದ ನಷ್ಟವನ್ನು ನೀವು ಅನುಭವಿಸುತ್ತೀರಾ. ನಿಮ್ಮ ಸುಳ್ಳು ಒಂದು ವೇಳೆ ನಿಮಗೆ ತಿರುಗು ಬಾಣವಾಗಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ, ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಒಂದು ಪುನರ್ಜೀವನ ಇದ್ದಂತೆ. ಆಲಸ್ಯವನ್ನು ಬಿಟ್ಟು ಯಶಸ್ಸಿನ ಕಡೆಗೆ ನಿಮ್ಮ ಗಮನವನ್ನು ಹರಿಸಿ. ಶುಭ ದಿನ ಶುಭವಾಗಲಿ. ಧನ್ಯವಾದಗಳು.